ಇಂದು ನಡೆದ ಸಮಾಜ ವಿಜ್ಞಾನ ಈ ಒಂದು ಪತ್ರಿಕೆಯ ಮಾದರಿ ಉತ್ತರಗಳನ್ನು ನಾವು ಇವತ್ತು ನೋಡೋಣಂತೆ. ಮೊದಲಿಗೆ ಕನ್ನಡ ಮಾಧ್ಯಮದ ನೋಡೋಣ, ಆಮೇಲೆ ಇನ್ನೊಂದು ವಿಡಿಯೋದಲ್ಲಿ ನಾವು ಇಂಗ್ಲೀಷ್ ಮೀಡಿಯಂನ ಪ್ರಶ್ನೆ ಉತ್ತರಗಳನ್ನು ಕೂಡ ನಾವು ಚರ್ಚೆ ಮಾಡೋಣಂತೆ. ಇಲ್ಲಿ ಎಂ ಸಿ ಕ್ಯೂಗಳಲ್ಲಿ ಮೊದಲ ಪ್ರಶ್ನೆಯನ್ನು ನಾವು ನೋಡೋದಾದರೆ, ವಿಶ್ವದ ಯಾವುದೇ ಶಕ್ತಿ ಬಣಕ್ಕೆ ಸೇರದ ನಿಯಮ ಅಲಿಪ್ತ ನೀತಿ. ನೆಕ್ಸ್ಟ್, ತೋಟಗಾರಿಕೆ ಬೇಸಾಯದ ಪ್ರಗತಿಯು ಕರೆಯಲ್ಪಡುವುದು ಸುವರ್ಣ ಕ್ರಾಂತಿ ಎಂದು. ಮುಂಬೈಯನ್ನು ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯಲು ಕಾರಣ ಇದು ಅತಿ ಹೆಚ್ಚು ಹತ್ತಿಗಿರಣಗಳನ್ನು ಹೊಂದಿದೆ. ಇವುಗಳಲ್ಲಿ ಅಸಂಘಟಿತ ಕೆಲಸಗಾರರು ಯಾರು? ಮನೆಯ ಕೆಲಸಗಾರ ಕೆಲಸಗಾರರು. ಮುಸ್ಲಿಮರಿಗೆ ಪ್ರತ್ಯೇಕ ರಾಜಕೀಯ ಪ್ರಾತಿನಿಧ್ಯ, ಪ್ರತ್ಯೇಕ ಚುನಾವಣಾ ಮತಗಟ್ಟೆ ವ್ಯವಸ್ಥೆಯನ್ನು ಜಾರಿಗೆ ತಂದದ್ದು ಸಾವಿರದ ಒಂಬೈನೂರ ಒಂಬತ್ತರಲ್ಲಿ. ಇವುಗಳಲ್ಲಿ ಯೋಜನೇತರ ವೆಚ್ಚವು ಕೃಷಿ ವೆಚ್ಚ. ಹಾಗೆಯೇ ಗ್ರಾಹಕರಿಗೆ ಪರಿಹಾರ ಮೊತ್ತವು ಹತ್ತು ಕೋಟಿಗಿಂತ ಹೆಚ್ಚಾದರೆ ದೂರನ್ನು ಸಲ್ಲಿಸಬೇಕಾದ ಗ್ರಾಹಕರ ಆಯೋಗ ಯಾವುದು ಅಂತ ಕೇಳಿದರೆ ಅದು ರಾಷ್ಟ್ರೀಯ ಆಯೋಗ. ಮಹತ್ಕೆರೆ ಮತ್ತು ಕಾಲಾರಾಮ್ ಚಳವಳಿಗಳನ್ನು ಬಿ ಆರ್ ಅಂಬೇಡ್ಕರ್ ಅವರು ರೂಪಿಸಿದ್ದು ಅಸ್ಪೃಶ್ಯರು ಕನಿಷ್ಠ ಮಟ್ಟದ ಅವಕಾಶಗಳಿಂದ ವಂಚಿತರಾಗಿರುವುದನ್ನು ನಿರೂಪಿಸಲು. ನೆಕ್ಸ್ಟ್, ಎರಡನೇ ಮೇನ ನಾವು ನೋಡೋದಾದರೆ ಈ ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದರೆ ಎಂಟು ಪ್ರಶ್ನೆಗಳು. ದೇಶದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ದಾಖಲಾಗಿರುವ ಪ್ರದೇಶ ಯಾವುದು? ಗಂಗಾನಗರ. ಹೆಣ್ಣು ಭ್ರೂಣ ಹತ್ಯೆ ಎಂದರೇನು ಅಂತ ಕರೆದಿರ್ತಕ್ಕಂಥದ್ದು ಹೆಣ್ಣು ಮಕ್ಕಳ ಅಂದರೆ ಪ್ರಸವ ಪೂರ್ವದಲ್ಲಿ ಅಂದರೆ ಹೊಟ್ಟೆಯಲ್ಲಿದ್ದಾಗಲೇ ಹೆಣ್ಣು ಮಗುವನ್ನು ಕೊಲ್ತಕ್ಕಂಥದ್ದು. ಬ್ಯಾಂಕಿನ ಯಾವ ಖಾತೆಗೆ ದಿನಕ್ಕೆ ಎಷ್ಟು ಬಾರಿ ಆದರೂ ವ್ಯವಹರಿಸಬಹುದು? ಚಾಲ್ತಿ ಖಾತೆ. ಅದಕ್ಕೆ ಅಧಿಕಾರ ವಿಕೇಂದ್ರೀಕರಣ ಅಂದರೆ ಎಲ್ಲರಿಗೂ ಕೂಡ ಅಧಿ ಅಧಿಕಾರ ಸಿಗ್ತಕ್ಕಂಥದ್ದು, ಯಾರೂ ಕೂಡ ಶೋಷಿತರಾಗದೇ ಇರ್ತಕ್ಕಂಥದ್ದು, ಅವ್ರಿಗೆ ಗೌರವಯುತೆಯಿಂದ ಘನತೆಯಿಂದ ಬದುಕೋದಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥದ್ದನ್ನು ಅಧಿಕ ಅಧಿಕಾರ ವಿಕೇಂದ್ರೀಕರಣ. ನಮ್ಮ ಸಂವಿಧಾನದ ಯಾವ ವಿಧಿಯು ಅಸ್ಪೃಶ್ಯತಾ ಆಚರಣೆಯನ್ನು ಹದಿನೇಳನೆಯ ವಿಧಿ. ಹದಿನಾಲ್ಕನೇ ಪ್ರಶ್ನೆ, ವುಡ್ಸ್ ವಿಲ್ಸನ್ರ ಪ್ರಕಾರ ಸಾರ್ವಜನಿಕ ಆಡಳಿತ ಎಂದರೇನು? ನಾವು ವಿಸ್ತೃತ ಮತ್ತು ಶಿಸ್ತುಬದ್ಧವಾದ ಕಾನೂನನ್ನು ಜಾರಿಗೊಳಿಸುವುದು ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಸಾರ್ವಜನಿಕ ಆಡಳಿತ ಅಂತ ಹೇಳ್ಬೋದು. ತೀನ್ಮೂರ್ತಿ ಹೌಫ್ ಹೈಫಾ ಚೌಕ ಎಲ್ಲಿದೆ ಅಂತಂದರೆ ದೆಹಲಿಯಲ್ಲಿದೆ. ಹಾಗೆಯೇ ಭಾರತದ ಉಕ್ಕಿನ ಮನುಷ್ಯ ಎಂದು ಕರೆಯಲ್ಪಡುವವರು ಯಾರು ಅಂದರೆ ನಮ್ಮ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು. ಮತ್ತು ಎರಡು ಅಂಕದ ಮತ್ತು ಮೂರು ಅಂಕದ ಪ್ರಶ್ನೆಗಳನ್ನು ನಾವು ವಿಸ್ತೃತವಾಗಿ ಪಾರ್ಟ್ ಬಿಗಿಯಲ್ಲಿ ಮಾತಾಡೋಣಂತೆ. ಧನ್ಯವಾದಗಳು.